ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಅಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ರಿ. ಓರ್ವ ವ್ಯಕ್ತಿ ರಸ್ತೆಯ ಬದಿಯಲ್ಲಿ ಕುಳಿತು ಪಾಪು ಪಾಪು ಅಂತ ಕಣ್ಣೀರನ್ನ ಹಾಕ್ತಿದ್ದಾರೆ. ಅವರ ಆಕ್ರಂದನವನ್ನು ನೋಡ್ತಾ ಇದ್ರೆ ಎಂಥವರ ಕಣ್ಣಲ್ಲೂ ಅರಿಕ್ಷಣ ಕಣ್ಣೀರು ಬಂದುಬಿಡುತ್ತೆ. ಬಂಧುಗಳೇ, ಈ ವ್ಯಕ್ತಿ ಅದು ಎಷ್ಟು ಕನಸನ್ನ ಕಂಡಿದ್ರು ಏನೋ ಗೊತ್ತಿಲ್ಲ, ಸ್ವಲ್ಪ ದಿನಕ್ಕೆ ನಾನು ತಂದೆ ಆಗ್ತೀನಿ ಅಂತ. ಆದ್ರೆ ಹೀಗಿರುವಾಗ ಕಣ್ಣೆದುರಲ್ಲೇ ಎಂಟು ತಿಂಗಳ ತುಂಬು ಗರ್ಭಿಣಿಯನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಬೇಸರದ ಸಂಗತಿ ಅಂದ್ರೆ ಆ ಅಪಘಾತ ಯಾವ ಪರಿಯಾಗಿ ನಡೆದಿದೆ ಅಂದ್ರೆ, ಅಥವಾ ಎಷ್ಟು ಭೀಕರವಾಗಿತ್ತು ಅಂದ್ರೆ, ಆ ಗರ್ಭಿಣಿ ಹೊಟ್ಟೆ ಒಳಗಿದ್ದಂಥ ಮಗು ಕೂಡ ಹೊರಗಡೆ ಬಂದಿದೆ. ಒಂದಷ್ಟು ಹೊತ್ತುಗಳ ಕಾಲ ಒದ್ದಾಡಿ ಮಗು ಕೂಡ ಪ್ರಾಣ ಬಿಟ್ಟಿದೆ. ಹೀಗೆ ಕಣ್ಣೆದುರಲ್ಲೇ ಎಂಟು ತಿಂಗಳ ಗರ್ಭಿಣಿ ಪತ್ನಿ, ಮತ್ತೊಂದು ಕಡೆಯಿಂದ ಭೂಮಿ ಮೇಲೆ ಸ್ವಲ್ಪ ದಿನಕ್ಕೆ ಕಾಲಿಡಬೇಕಾದಂಥ ಮಗು ಪ್ರಾಣ ಹೋದಾಗ ಆತನ ಪರಿಸ್ಥಿತಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸ್ವತಃ ಆತನಿಗೆ ಪ್ರಾಣ ಹೋದಂಥ ಅನುಭವ ಆಗಿರುತ್ತೆ. ಜೊತೆಗೆ ಆತ ಪವಾಡದ ರೀತಿಯಲ್ಲಿ ಬಚಾವಾಗಿದ್ದಾನೆ, ಬದುಕಿದ್ದಾನೆ. ಆದರೆ ಜೀವನ ಪರ್ಯಂತ ಪ್ರತಿದಿನ ಕಾಡುವಂತಹ ವಿಚಾರ ಇದು, ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ. ಬಂಧುಗಳೇ, ಏನಿದು ಸುದ್ದಿ ಗಮನಿಸ್ತಾ ಹೋಗೋಣ. ಈ ವಿಚಾರವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಅಂದ್ರೆ, ಮತ್ತೊಮ್ಮೆ ನಾವು ಎಚ್ಚರಿಕೆಯಿಂದ ಇರಲೇಬೇಕಾಗಿದೆ. ಮತ್ತೆ ಮತ್ತೆ ಇಂತಹ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ರೂ ಕೂಡ, ಮತ್ತೆ ಮತ್ತೆ ಸಾಕಷ್ಟು ಮಂದಿ ಎಚ್ಚರಿಕೆಯನ್ನ ನೀಡ್ತಾ ಇದ್ರೂ ಕೂಡ ಜನ ಮಾತ್ರ ಎಚ್ಚೆತ್ತುಕೊಳ್ಳೋದಿಲ್ಲ. ಮತ್ತೆ ಮತ್ತೆ ನಿರ್ಲಕ್ಷ್ಯತನದಿಂದ, ಬೇಜವಾಬ್ದಾರಿತನದಿಂದ ಒಮ್ಮೊಮ್ಮೆ ಅವರ ಪ್ರಾಣವನ್ನ ಕಳ್ಕೊಳ್ತಾರೆ, ಮತ್ತೊಮ್ಮೆ ಕುಟುಂಬಸ್ಥರನ್ನ, ನಮ್ಮವರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ವ್ಯಕ್ತಿಯ ಹೆಸರು manjunath ಅಂತ ಹೇಳಿ, ಇವರ ಪತ್ನಿಯ ಹೆಸರು ಎಡೆಹಳ್ಳಿ ಮೂಲದ sinchana ಅಂತ. ವಯಸ್ಸು ಮೂವತ್ತರ ಆಸುಪಾಸು. ಎಂಟು ತಿಂಗಳ ಗರ್ಭಿಣಿ sinchana. ಮನೆಯಲ್ಲಿ ಬಹಳ ಖುಷಿ ಇತ್ತು, ಸಂಭ್ರಮ ಮನೆ ಮಾಡಿತ್ತು, ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರು. ಸ್ವಲ್ಪ ದಿನಕ್ಕೆ ಮಗು ಭೂಮಿಗೆ ಬರುತ್ತೆ ಅಂತ ಹೇಳಿ ಗಂಡ ಹೆಂಡತಿಯ ಖುಷಿಗಂತೂ ಪಾರವೇ ಇರಲಿಲ್ಲ. ಇವತ್ತು ಅವ್ರ ಕುಟುಂಬಸ್ಥರೆಲ್ಲರೂ ಕೂಡ ಹೇಳ್ತಾ ಇದ್ರು, ಬಹಳ ಖುಷಿ ಖುಷಿಯಾಗಿದ್ರಂತೆ. ಅಲ್ಲಿ ಇಲ್ಲಿ ಗಂಡ ಹೆಂಡತಿ ಆಗಾಗ ಭೇಟಿ ಕೊಡ್ತಾ ಇದ್ರು, ಸೇಫ್ ಆಗಿ ಮನೆಗೆ ಬರ್ತಾ ಇದ್ರು. ಆದ್ರೆ ಎಂಟು ತಿಂಗಳ ಗರ್ಭಿಣಿ ಆಗಿದ್ದಂತಹ ಸಂದರ್ಭದಲ್ಲಿ ಅದು ಯಾಕೆ ಬೈಕ್ನಲ್ಲಿ ಹೊರಗಡೆ ಕರ್ಕೊಂಡು ಹೋದ್ರೋ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಬೈಕಲ್ಲಿ ಕರ್ಕೊಂಡು ಹೋಗೋದು ತುಂಬಾ ತುಂಬಾ ಡೇಂಜರ್. ಸ್ವಲ್ಪ ಎಡವಟ್ಟಾಗಿಬಿಟ್ರು ಇಂಥದ್ದೆಲ್ಲವೂ ಕೂಡ ಆಗಿಬಿಡುತ್ತೆ. ಆದರೂ ಕೂಡ ಬಹಳ ಧೈರ್ಯ ಮಾಡಿ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ಯಾಕೆ ಕರ್ಕೊಂಡು ಹೋದ್ರು ಅಂದ್ರೆ, ಆಗಸ್ಟ್ ಹದಿನೇಳನೇ ತಾರೀಕಿಗೆ ಎಂಟು ತಿಂಗಳು ಕಂಪ್ಲೀಟ್ ಆಗಿ ಒಂಬತ್ತಕ್ಕೆ ಬೀಳ್ತಾ ಇತ್ತಂತೆ. ಅದಾದ ಬಳಿಕ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅದಕ್ಕೂ ಮುನ್ನವೇ ದೇವಸ್ಥಾನಕ್ಕೆ ಹೋಗಬೇಕು, ಹುಟ್ಟೋ ಮಗು ಆರೋಗ್ಯವಂತವಾಗಿ ಹುಟ್ಲಿ ಅಂತ ಬೇಡ್ಕೊಳ್ಳೋದಕ್ಕೆ ಅವರು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ರು. ದಾಬಸ್ಪೇಟೆಯಲ್ಲಿರುವಂತ ಶಿವಗಂಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ರು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಎಲ್ಲವನ್ನೂ ಕೂಡ ಮುಗಿಸಿ ಅದಾದ ಬಳಿಕ ತೋಟನಹಳ್ಳಿ ಗ್ರಾಮಕ್ಕೆ ಎಡೆಹಳ್ಳಿಯ ಮೂಲಕ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ nelamangala ತಾಲೂಕಿನ ಎಡೆಹಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಇದೆಯಲ್ಲ, ಅಲ್ಲಿ ಬರುವಾಗ ಹಿಂದ್ಗಡೆಯಿಂದ ಜಲ್ಲಿ ತುಂಬಿದಂತ ಒಂದು ಟಿಪ್ಪರ್ ಬರುತ್ತೆ. ಬಹಳ ವೇಗವಾಗಿ ಬರ್ತಾ ಇದ್ರಂತೆ. ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ, ಸುತ್ತಮುತ್ತ ಇರುವಂತವರು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಟಿಪ್ಪರ್ ಬಹಳ ವೇಗವಾಗಿ ಬರ್ತಾ ಇತ್ತಂತೆ. ವೇಗವಾಗಿ ಬರ್ತಿದ್ದಂಥ ಟಿಪ್ಪರ್ ಏನಾಗ್ಬಿಟ್ಟಿದೆ, ಇವ್ರು ಮುಂದೆ ಬೈಕ್ನಲ್ಲಿ ಹೋಗ್ತಾ ಇದ್ರಲ್ಲ, ಒಂದು ಬದಿಯಲ್ಲಿ ಹೋಗ್ತಾ ಇದ್ರು. ನಾವಿಲ್ಲಿ ಇವ್ರದ್ದು ತೀರಾ ನಿರ್ಲಕ್ಷ್ಯ, ಬೇಜವಾಬ್ದಾರಿತನ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. manjunath ಹಿಂದ್ಗಡೆ ಗರ್ಭಿಣಿ ಪತ್ನಿಯನ್ನ ಕೂರಿಸ್ಕೊಂಡಿರುವಂತ ಕಾರಣಕ್ಕಾಗಿ ತುಂಬಾ ಜಾಗರೂಕತೆಯಿಂದ ಹೋಗ್ತಾ ಇದ್ರಂತೆ. ಜೊತೆಗೆ ಒಂದು ಬದಿಯಲ್ಲಿ ಹೋಗ್ತಾ ಇದ್ರು. ಹೀಗಿರುವಾಗಲೇ ಆ ಟಿಪ್ಪರವನ್ನು ಯಾರನ್ನೋ ಓವರ್ಟೇಕ್ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಆತ ಮುಂದೆ ಬಂದಿದ್ದಾನೆ. ಮುಂದ್ಗಡೆಯಿಂದ ಬೈಕ್ ಕಂಡಿಲ್ಲ, ತಕ್ಷಣವೇ ಆತ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದ ಪರಿಗೆ manjunath ಒಂದು ಕಡೆಯಿಂದ ಹೋಗಿ ಬಿದ್ರೆ, ಈ ಗರ್ಭಿಣಿ ಪತ್ನಿ sinchana ಇದ್ರಲ್ಲ, ಅವರು ಈ ಈ ಕಡೆ ಹೋಗಿ ಬೀಳ್ತಾರೆ. ಯಾವ ಕಡೆಗೆ? ಟಿಪ್ಪರ್ ಇದ್ದ ಕಡೆ ಹೋಗ್ಬಿಡುತ್ತೆ. ಆ ಟಿಪ್ಪರ್ ಕಡೆಗೆ ಹೋಗಿ ಅವ್ರು ಬೀಳ್ತಾ ಇದ್ದ ಹಾಗೆ ಟಿಪ್ಪರ್ನ ಹಿಂಬದಿಯ ಟೈರ್ ಇತ್ತಲ್ಲ, sinchana ಮೇಲೆ ಹತ್ಕೊಂಡು ಹೋಗಿಬಿಟ್ಟಿದೆ. ಆ ಭೀಕರತೆ ಹೇಗಿತ್ತು ಅಂದ್ರೆ, ತುಂಬ ಗರ್ಭಿಣಿ, ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ, ಆದರೆ ಹೇಳಲೇಬೇಕು. ಅವರ ಹೊಟ್ಟೆ ಒಳಗಡೆ ಇದ್ದಂಥ ಆ ಮಗು ಕೂಡ ಹೊರಗಡೆ ಬರುತ್ತೆ, ಅದು ಕೂಡ ವಿಲವಿಲ ಒದ್ದಾಡೋದಕ್ಕೆ ಶುರುವಾಗುತ್ತೆ. manjunathಗೆ ಸಣ್ಣ ಪುಟ್ಟ ಗಾಯ ಆಗಿರುತ್ತೆ, ಪವಾಡ ರೀತಿಯಲ್ಲಿ ಪಾರಾಗಿರ್ತಾರೆ. ತಕ್ಷಣವೇ manjunath ಪತ್ನಿಯ ದೇಹದ ಮುಂದೆ ಕುಳಿತು, ಸ್ವಲ್ಪ ಹೊತ್ತು ಪ್ರಜ್ಞೆ ಇರೋದಿಲ್ಲ, ಪ್ರಜ್ಞೆ ಬಂದ ನಂತರ ಪತ್ನಿಯ ದೇಹದ ಮುಂದೆ ಕುಳಿತು ಪಾಪು ಪಾಪು ಅಂತ ಬಿಕ್ಕಳಿಸಿ ಅಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವರ ಕುಟುಂಬಸ್ಥರೆಲ್ಲರೂ ಕೂಡ ಆಗಮಿಸ್ತಾರೆ. ಬಹಳ ದೂರ ಇರೋದಿಲ್ಲ ಅವ್ರ ಮನೆ, ಸ್ವಲ್ಪ ಹೊತ್ತಾಗಿದ್ರು ಅವ್ರ ಮನೆಗೆ ಬಹಳ ಸೇಫ್ ಆಗಿ ಹೋಗಿ ತಲುಪ್ತಾ ಇದ್ರು. ಎಲ್ಲವೂ ಕೂಡ ಆರಾಮಾಗಿ ನಡೀತಾ ಇತ್ತು. ಅದರ ಅಷ್ಟರೊಳಗಾಗಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಆ ಕುಟುಂಬಸ್ಥರ ಆಕ್ರಂದನ, ಅವರ ಕಣ್ಣೀರು ಯಾವುದನ್ನು ಕೂಡ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸದ್ಯದಲ್ಲಿದ್ದಂತಹ ಪ್ರತ್ಯಕ್ಷದರ್ಶಿಗಳು ಕೂಡ ಆ ದೃಶ್ಯವನ್ನು ನೋಡಿ ಕಣ್ಣೀರನ್ನು ಹಾಕ್ತಾ ಇದ್ರು. ಜೊತೆಗೆ ಟಿಪ್ಪರ್ ಲಾರಿ ಚಾಲಕನ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ರು. ಆ ಟಿಪ್ಪರ್ ಚಾಲಕ ತಕ್ಷಣವೇ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಸದ್ಯ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಆತನನ್ನ ಪತ್ತೆ ಹಚ್ಚುವಂತ ಕೆಲಸ ಅದೆಲ್ಲವನ್ನೂ ಕೂಡ ಸದ್ಯ ಮುಂದುವರಿಸಿದ್ದಾರೆ. ಇದು ನಡೆದಿರುವಂತಹ ಘಟನೆ. ಇದು ಆ ಭೀಕರತೆ ಇದೆಯಲ್ಲ, ಅದನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆಗ್ಲೇ ಒಂದು ಮಾತನ್ನ ಹೇಳ್ತಾ ಇದ್ದೆ, manjunath ಪವಾಡ ರೀತಿಯಲ್ಲಿ ಬದುಕುಳಿದಿದ್ದಾರೆ. ಹೌದು, ಅವರ ಪ್ರಾಣ ಬಚಾವಾಗಿದೆ. ಸ್ವಲ್ಪ ಮಿಸ್ ಆಗಿದ್ರು ಅವರು ಕೂಡ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತಾ ಇತ್ತು. ಆದ್ರೆ ಜೀವನ ಪರ್ಯಂತ ಆ ಕೊರಗು ಇದೆಯಲ್ಲ ಕಾಡ್ತಾನೆ ಇರುತ್ತೆ. ಎಂಟು ತಿಂಗಳ ತುಂಬು ಗರ್ಭಿಣಿ, ಜೊತೆಗೆ ಆ ಮಗು ಕೂಡ ಆ ಹೊಟ್ಟೆಯಿಂದ ಹೊರಗಡೆ ಬಂದು ಪ್ರಾಣ ಹೋಗಿದೆ ಅಂದಾಗ ಅದನ್ನ ಅರಗಿಸಿಕೊಳ್ಳೋದಕ್ಕೆ, ಅದನ್ನ ಜೀರ್ಣಿಸಿಕೊಳ್ಳೋದಕ್ಕೆ ಸದ್ಯಕ್ಕಂತೂ ಸಾಧ್ಯ ಆಗೋದಿಲ್ಲ. ಜೀವನ ಪರ್ಯಂತ ಪ್ರತಿ ದಿನ ಪ್ರತಿ ಕ್ಷಣ ಆ ಕೊರಗಂತೂ ಕಾಡ್ತಾನೆ ಇರುತ್ತೆ. ಈ ಕಾರಣಕ್ಕಾಗಿ ಹೇಳೋದು, ಮನೇಲಿ ಯಾರಾದರೂ ಗರ್ಭಿಣಿಯರು ಇದ್ರೆ ದಯವಿಟ್ಟು ಟೂ ವೀಲರ್ನಲ್ಲಿ ಕರ್ಕೊಂಡು ಬರೋದಕ್ಕೆ ಹೋಗಬೇಡಿ. ಸ್ವಲ್ಪ ಎಡವಟ್ಟಾದರೂ ಕೂಡ ಇಂಥದ್ದೆಲ್ಲವೂ ಕೂಡ ನಡೆದು ಹೋಗಿಬಿಡುತ್ತೆ. ನಿಮಗೆ ನಿಮ್ಮ ಕುಟುಂಬ ಎನ್ನುವಂಥ ಆ ಕಾಳಜಿ ಇರುತ್ತೆ, ನೀವು ಬಹಳ ಜಾಗರೂಕರಾಗಿ ಹೋಗ್ತಿರ್ತೀರಿ, ನೀವು ಜವಾಬ್ದಾರಿಯುತವಾಗಿ ರೈಡ್ ಮಾಡ್ತಿರ್ತೀರಿ. ಆದರೆ ನಿಮ್ಮ ಹಿಂಬದಿ ಬರೋರು, ಅಕ್ಕಪಕ್ಕ ಬರೋರು, ಅವ್ರು ಯಾರಿಗೂ ಕೂಡ ನಿಮ್ಮ ಬಗ್ಗೆ ಕಾಳಜಿ ಇರೋದಿಲ್ಲ ಅಥವಾ ನಿಮ್ಮ ಕುಟುಂಬದ ಬಗ್ಗೆ ಕಾಳಜಿ ಇರೋದಿಲ್ಲ. ನಿಮ್ಮ ಜೊತೆಗೆ ಗರ್ಭಿಣಿ ಪತ್ನಿ ಇದ್ದಾರೆ, ಅದು ಯಾವುದ್ರ ಬಗ್ಗೆಯೂ ಕೂಡ ಅವ್ರು ಯೋಚನೆ ಮಾಡೋದಿಲ್ಲ. ಬೇಕಾಬಿಟ್ಟಿಯಾಗಿ ವೆಹಿಕಲನ್ನು ಓಡಿಸ್ಕೊಂಡು ಬಂದು ಇಂಥದ್ದೆಲ್ಲವೂ ಕೂಡ ಮಾಡುವಂಥ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ನನ್ನೊಂದು ಸಲಹೆ ಅಂತ ಅನ್ಕೊಳ್ಳಿ, ಮನೇಲಿ ಗರ್ಭಿಣಿಯರು ಇದ್ರು ಅಂತಾದರೆ ಸ್ವಂತ ಫೋರ್ ವೀಲರ್ ಇದ್ರೆ ಓಕೆ, ಕಾರ್ ಇದ್ರೆ ಓಕೆ, ಇಲ್ಲ ಅಂತ ಆಗಿಬಿಟ್ರೆ ದಯವಿಟ್ಟು ಬಾಡಿಗೆಗೆ ಯಾವುದೋ ಒಂದು ಕಾರಿನ ವ್ಯವಸ್ಥೆಯನ್ನೋ ಆಟೋ ವ್ಯವಸ್ಥೆಯನ್ನೋ ಮಾಡ್ಕೊಂಡು ಹೋಗಿ. ಟೂ ವೀಲರ್ನಲ್ಲಿ ಗರ್ಭಿಣಿ ಕರ್ಕೊಂಡು ಹೋಗೋದು ತುಂಬಾ ತುಂಬಾ ಡೇಂಜರಸ್. ಆ ಸಂದರ್ಭದಲ್ಲಿ ಅವರಿಗೂ ಕೂಡ ತೀರಾ ಆಯಾಸ ಆಗ್ತಿರುತ್ತೆ, ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಅವರು ಅನುಭವಿಸ್ತಿರ್ತಾರೆ. ಒಮ್ಮೊಮ್ಮೆ ಇಂಥದ್ದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಆ ರಾಷ್ಟ್ರೀಯ ಹೆದ್ದಾರಿಯ ವಿಚಾರಕ್ಕೆ ಬರಬೇಕು. ನಿಮ್ಮಲ್ಲಿ ತುಂಬಾ ಜನರ ಗಮನಕ್ಕೆ ಬಂದಿರುತ್ತೆ ಅದು. nelamangala ತಾಲೂಕಿನ ಎಡೆಹಳ್ಳಿ ಬಳಿ ನಡೆದಿರುವಂತಹ ದುರ್ಘಟನೆ ಇದು. ಆ ಕಂಪ್ಲೀಟ್ ಆ ರಾಷ್ಟ್ರೀಯ ಹೆದ್ದಾರಿ ಫೋರ್ ಇದೆಯಲ್ಲ, ನಾನು ಕೂಡ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಆತಂಕಕ್ಕೊಳಗಾಗ್ಬಿಟ್ಟಿದೆ. ಯಾಕಂದ್ರೆ ಆ ಪರಿಯಾದಂಥ ವೆಹಿಕಲ್ಸ್ಗಳಲ್ಲಿರುತ್ತೆ. ಅದರಲ್ಲೂ ಕೂಡ ಈ ಹೆವಿ ವೆಹಿಕಲ್ಸ್ ಅಂತ ಏನು ಕರಿತೀವಿ, ದೊಡ್ಡ ದೊಡ್ಡ ಲಾರಿ, ದೊಡ್ಡ ದೊಡ್ಡ ಟಿಪ್ಪರ್, ಜಲ್ಲಿ ತುಂಬಿಕೊಂಡು ಇಟ್ಟಿಗೆ ತುಂಬಿಕೊಂಡು ಅಂಥದ್ದೆಲ್ಲವೂ ಕೂಡ ಅಲ್ಲಿ ಹೋಗ್ತಿರ್ತವೆ. ಆ ಟಿಪ್ಪರು ಲಾರಿ ಚಾಲಕರೆಲ್ಲರೂ ಕೂಡ ಅತೀ ವೇಗವಾಗಿ ಅಲ್ಲಿ ಹೋಗ್ತಿರ್ತಾರೆ, ಒಬ್ರನ್ನೊಬ್ರನ್ನ ಓವರ್ಟೇಕ್ ಮಾಡೋ ರೀತಿಯಲ್ಲಿ ಹೋಗ್ತಿರ್ತಾರೆ. ಆ ರಸ್ತೆ ಕೂಡ ತುಂಬಾ ಕಿರಿದಾಗಿರುವಂತಹ ರೀತಿಯಲ್ಲಿದೆ. ಒಂದಷ್ಟು ಕಡೆಗಳಲ್ಲಂತೂ ತೀರಾ ತೀರಾ ಕಿರಿದಾದಂತಹ ರಸ್ತೆ ಅಂತ ನಮ್ಗೆ ಅನಿಸ್ಬಿಡುತ್ತೆ. ಆ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನೀವು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಅವಾಯ್ಡ್ ಮಾಡೋದಕ್ಕಾದ್ರೆ ದಯವಿಟ್ಟು ಆ ರಸ್ತೆನ ಅವಾಯ್ಡ್ ಮಾಡೋದು ಬೆಟರ್ ಅಂತ ಅನ್ಸುತ್ತೆ. ನನಗೆ ತುಂಬಾ ಸಂದರ್ಭದಲ್ಲಿ ಹೋಗುವಾಗ ಅನ್ಸ್ಬಿಟ್ಟಿದೆ. ಅಲ್ಲಿ ಡ್ರೈವ್ ಮಾಡೋದು ಕೂಡ ಬಹಳ ತ್ರಾಸದಾಯಕ. ಜೊತೆಗೆ ಅದು ಎಷ್ಟೇ ಎಚ್ಚರಿಕೆಯಿಂದ ಹೋಗ್ತಾ ಇದ್ರೂ ಕೂಡ ಇಂತಹ ಆಕ್ಸಿಡೆಂಟ್ ಎಲ್ಲವೂ ಕೂಡ ಆಗ್ಬಿಡುತ್ತೆ. ಒಂದು ಉದಾಹರಣೆಯನ್ನು ಕೊಡೋದಾದ್ರೆ, ಆ ವ್ಯಾಪ್ತಿಯಲ್ಲಿಯೇ ಇತ್ತೀಚಿನ ದಿನಗಳಲ್ಲೇ ತೊಂಬತ್ತು ಅಪಘಾತ ಆಗಿದೆ. ಆ ತೊಂಬತ್ತು ಅಪಘಾತದಲ್ಲಿ ನೂರ ಇಪ್ಪತ್ತೈದು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಂದ್ರೆ ಒಂದು ಅಪಘಾತದಲ್ಲಿ ಮೂರು ಜನ, ನಾಲ್ಕು ಜನ, ಒಂದೊಂದು ಅಪಘಾತದಲ್ಲಿ ಒಬ್ರು, ಈ ರೀತಿಯ ಒಟ್ಟಾರೆ ಲೆಕ್ಕಾಚಾರದಲ್ಲಿ ನೂರ ಇಪ್ಪತ್ತ ಐದು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ನೂರ ಇಪ್ಪತ್ತೈದು ಜೀವ ಅಂದ್ರೆ ಅದು ಸಾಮಾನ್ಯ ಅಲ್ವೇ ಅಲ್ಲ. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಒಂದು ವೇಳೆ ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.